ಹಲೋ, ಹಾಯ್, ನಮಸ್ಕಾರ, ಶರಣು ಶರಣಾರ್ಥಿ. ನಾನು ನಿಮ್ಮ ನೆಚ್ಚಿನ ಚಂದ್ರು MLA. ಇವತ್ತಿನ ದಿವಸ ನಾನು ನಿಮ್ಮ ಜೊತೆಗೆ ಒಂದು ವಿಡಿಯೋ ಹಂಚ್ಕೋತಾ ಇದ್ದೀನಿ. ಆ ವಿಡಿಯೋ ಯಾವುದು ಅಂತಂದರೆ, ಮೊಟ್ಟ ಮೊದಲ ಬಾರಿಗೆ ನಮ್ಮ ಭಾರತ ದೇಶದಲ್ಲಿ ಸ್ವತಂತ್ರ ಆದ ನಂತರ ಎಲೆಕ್ಷನ್ ಯಾವಾಗ ನಡೀತು ಅನ್ನೋದನ್ನು ಈ ವಿಚಾರದ ಬಗ್ಗೆ ನಾನು ನಿಮ್ಮ ಜೊತೆಗೆ ಇವತ್ತಿನ ದಿವಸ ಹಂಚ್ಕೋತಾ ಇದ್ದೀನಿ. ಈ ವಿಡಿಯೋ ತಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿರಿ ಅಂತ ಹೇಳ್ತಾ ಈ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಬನ್ನಿ, ಜೈ ಹಿಂದ್, ಜೈ ಕರ್ನಾಟಕ. ಭಾರತ ದೇಶದಿಂದ ಬ್ರಿಟಿಷರು ಬಿಟ್ಟು ಹೋದ ನಂತರದಲ್ಲಿ ಹೊಸದೊಂದು ಚರಿತ್ರೆಯನ್ನು ಸೃಷ್ಟಿಯಾಯಿತು. ಅದು ಚರಿತ್ರೆ ಅಂದರೆ ಎಲೆಕ್ಷನ್, ಮತದಾನ, ಮತದಾನ. ಆ ಮತದಾನ ಮಾಡಬೇಕಾದ್ರೆ ನಮ್ಮ ದೇಶದಲ್ಲಿ ಗಣತಂತ್ರವಾಯಿತು, ನಮ್ಮ ದೇಶ ಸ್ವತಂತ್ರವಾಯಿತು. ನಮ್ಮ ದೇಶ ಗಣತಂತ್ರವಾಗಿದ್ದು 1950 26ನೇ ಜನವರಿಯಂದು. ಈ ಜನವರಿಯಂದು ಗಣತಂತ್ರವಾದ ನಮ್ಮ ದೇಶದಲ್ಲಿ ಎಲೆಕ್ಷನ್ ಮಾಡುವ ಅನಿವಾರ್ಯವಾಯಿತು. ನಮ್ಮ ದೇಶ ಸ್ವತಂತ್ರವಾದ ನಂತರದಲ್ಲಿ ನಮ್ಮ ಪ್ರಧಾನಮಂತ್ರಿಯಾದ ಜವಾಹರ್ಲಾಲ್ ನೆಹರು ಅವರು, ಕ್ಯಾಬಿನೆಟ್ ಮಂತ್ರಿಗಳಾದ ಡಾಕ್ಟರ್ BR Ambedkar, Babu Jagjivan Ram ಮತ್ತು ಸರ್ದಾರ್ ವಲ್ಲಭಾಯ್ ಪಟೇಲ್ ಮತ್ತು ಶಿಕ್ಷಣ ಮಂತ್ರಿಯಾದ ಆಜಾದ್ ಇವರ ನೇತೃತ್ವದಲ್ಲಿ ನಮ್ಮ ಭಾರತ ದೇಶ ಸ್ವತಂತ್ರವಾಯಿತು. ಸ್ವತಂತ್ರವಾದ ನಂತರದಲ್ಲಿ ಎಲೆಕ್ಷನ್ ನಡೆಯಿತು. ಎಲೆಕ್ಷನ್ ನಡೆಯೋದು ಅಂದರೆ ಅದು ಒಂದು ಜನರಿಗೆ ಹಬ್ಬವಾದಂತೆ. ಆಗಿನ ಕಾಲದಲ್ಲಿ ಜನರಿಗೆ ಕಿತ್ತು ತಿನ್ನುವ ಬಡತನ ಮತ್ತು ಓಡಾಡೋಕ್ಕೆ ಗಾಡಿಗಳು ಯಾವುದೂ ಇರಲಿಲ್ಲ, ಬಸ್ಸು, ಮೋಟರ್, ಕಾರು ಯಾವುದೂ ಇರಲಿಲ್ಲ. ಎತ್ತಿನ ಗಾಡಿಯಲ್ಲಿ ಬ್ಯಾಲೆಟ್ ಪೇಪರ್ ಹೊತ್ಕೊಂಡು ಹೋಗುವ ಸಮಯದಲ್ಲಿ ಇಲ್ಲಿಯ ತನಕ ಬಟನ್ ಒತ್ತುವ ಮತಯಂತ್ರದವರೆಗೆ ನಮ್ಮ ಎಲೆಕ್ಷನ್ಗಳು ಎಷ್ಟೋ ಬಂದು ಎಷ್ಟೋ ಹೋದವು. ಆದರೆ ಆ ಎಲೆಕ್ಷನ್ಗೂ ಈ ಎಲೆಕ್ಷನ್ಗೂ ವ್ಯತ್ಯಾಸ ತುಂಬಾ ಇದೆ. ಆದರೆ ಈಗಿನ ಎಲೆಕ್ಷನ್ಗಳು ಜಾತಿ ಧರ್ಮದ ಮೇಲೆ ಎಲೆಕ್ಷನ್ ನಡೀತಾ ಇದೆ. ಆಗಿನ ಎಲೆಕ್ಷನ್ ನಡೀತಾ ಇತ್ತು ದೇಶಭಕ್ತಿ, ದೇಶ ಪ್ರೇಮ, ನಮ್ಮ ಹೆಮ್ಮೆ, ನಮ್ಮ ಮತ ಎನ್ನುವ ಒಂದು ವಾಕ್ಯದ ಮೇಲೆ ನಮ್ಮ ಭಾರತ ದೇಶದಲ್ಲಿ ಮೊಟ್ಟ ಮೊದಲ ಬಾರಿಗೆ ಎಲೆಕ್ಷನ್ ನಡೆದಿದ್ದು ಒಂದು ಅರ್ಥಪೂರ್ಣವಾಗಿ ಮತ್ತು ದೇಶದ ಹೆಮ್ಮೆಗಾಗಿ ಎಲೆಕ್ಷನ್ ನಡೆದಿತ್ತು. ಭಾರತ ದೇಶ ಸ್ವತಂತ್ರವಾದ ನಂತರದಲ್ಲಿ ನಮ್ಮ ಭಾರತ ದೇಶದಲ್ಲಿ ರಾಜ್ಯ ಮನೆತನಗಳು 565 ರಾಜ್ಯ ಮನೆತನಗಳಿದ್ದವರು. ಅವರೆಲ್ಲರನ್ನು ವಿಶ್ವಾಸಕ್ಕೆ ತಗೊಂಡು ನಮ್ಮ ಭಾರತ ದೇಶ ಸ್ವತಂತ್ರವಾಯಿತು. ನಮ್ಮ ಭಾರತ ದೇಶದಲ್ಲಿ ಬ್ರಿಟಿಷರ ಆಸ್ಥಾನಗಳು 75 ಆಸ್ಥಾನಗಳಿದ್ದವು. ಬ್ರಿಟಿಷರು ಹೋದ ನಂತರದಲ್ಲಿ ನಮ್ಮ ಭಾರತ ದೇಶದಲ್ಲಿ ಸತತವಾಗಿ 4 ತಿಂಗಳು ಎಲೆಕ್ಷನ್ ನಡೆಯಿತು. ಅದು 1951 ಅಕ್ಟೋಬರಿಂದ 1950, ಅದು 600 ಹಂತಗಳಲ್ಲಿ ಎಲೆಕ್ಷನ್ ನಡೆಯಿತು ನಮ್ಮ ಭಾರತ ದೇಶದಲ್ಲಿ ಮೊಟ್ಟ ಮೊದಲ ಬಾರಿಗೆ.
ಪ್ರಪಂಚದಲ್ಲಿ ಇಂಥ ದೊಡ್ಡ ಮತದಾನ ಎಲ್ಲಿ ನಡೆಯಲಿಲ್ಲ. ಆದರೂ ನಮ್ಮ ಭಾರತ ದೇಶದಲ್ಲಿ ತಮ್ಮನ್ನು ತಾವು ಆಳಿಕೊಳ್ಳುತ್ತೇವೆ ಎನ್ನುವ ಭರವಸೆಯಲ್ಲಿ ಜನರು ಮತಪೆಟ್ಟಿಗೆ ಹತ್ತಿರ ಬಂದು ಮತ ಚಲಾಯಿಸಿದರು. ಈ ನಮ್ಮ ಭಾರತ ದೇಶದಲ್ಲಿ ನಡೆದ ಒಂದು ದೊಡ್ಡ ಬದಲಾವಣೆ, ನಮ್ಮ ಭಾರತ ದೇಶದಲ್ಲಿ ನಡೆದ ದೊಡ್ಡ ಚುನಾವಣೆ ಇದು. ನಮ್ಮ ಭಾರತ ದೇಶದಲ್ಲಿ ದೊಡ್ಡ ಮತದಾನ, ಭಾರತ ದೇಶದಲ್ಲಿ ಮೊಟ್ಟ ಮೊದಲ ಬಾರಿಗೆ ನಡೆದ ದೊಡ್ಡ ಮತದಾನವಿದು. ನಮ್ಮ ಭಾರತ ದೇಶದಲ್ಲಿ ಇರುವ ಜನಗಳು ನಮ್ಮನ್ನು ನಾವು ಆಳಿಕೊಳ್ಳುತ್ತೇವೆ ಎನ್ನುವ ಭರವಸೆಯಲ್ಲಿ ಮತಪೆಟ್ಟಿಗೆ ಹತ್ತಿರ ಬಂದು ಜನಗಳು ಮತ ಚಲಾಯಿಸಿದರು. ಅಲ್ಲಿದ್ದ ನಮ್ಮ ಭಾರತ ದೇಶದ ಜನಗಳು ನಮಗೊಂದು ಅವಕಾಶ ತಂದುಕೊಟ್ಟಿದ್ದಾರೆ ಎಂದು ಮತಪೆಟ್ಟಿಗೆ ಹತ್ತಿರ ಬಂದು ಮತ ಚಲಾಯಿಸಿದರು. ಅದು ಅವತ್ತಿನ ಕಾಲದಲ್ಲಿ ದೊಡ್ಡ ಬದಲಾವಣೆಯನ್ನೇ ಆಯಿತು. ನಮ್ಮ ಭಾರತ ದೇಶದಲ್ಲಿ ನಮಗಾಗಿ ನಮ್ಮ ಜನಗಳು ಆಳುತ್ತಾರೆ ನಮ್ಮನ್ನು ಅಂಥೇಳಿ ಅವತ್ತಿನ ಕಾಲದಲ್ಲಿ ಮತಪೆಟ್ಟಿಗೆ ಹತ್ತಿರ ಬಂದು ಮತ ಚಲಾಯಿಸಿದರು. ನಮ್ಮ ಭಾರತ ದೇಶದ ಜನಗಳು ಅವತ್ತು ದೇಶ ನಾವು ಆಳಿಕೊಳ್ಳುತ್ತೇವೆ ಎನ್ನುವ ಭರವಸೆಯಲ್ಲಿ ಮತಗಟ್ಟೆ ಹತ್ತಿರ ಜನಗಳು ಸಾಲು ಸಾಲಾಗಿ ನಿಂತು ಬಂದು ಮತ ಚಲಾಯಿಸಿದರು. ಬೇರೆ ಯಾವ ದೇಶದಲ್ಲಿ ಈ ಥರ ಮತದಾನ ನಡೆಯುತ್ತಿರಲಿಲ್ಲ. ಆದರೂ ನಮ್ಮ ಭಾರತ ದೇಶದಲ್ಲಿ ಹೆಣ್ಣು ಮಕ್ಕಳಿಗೆ ಮೊದಲ ಪ್ರಾಧಾನ್ಯತೆ ಕೊಟ್ಟು ನಮ್ಮ ಹೆಣ್ಣು ಮಕ್ಕಳಿಗೆ ವೋಟ್ ಹಾಕುವ ಹಕ್ಕು ಕೊಟ್ಟಿದ್ದು ಜವಾಹರ್ಲಾಲ್ ನೆಹರು. ಆಗಿನ ಕಾಲದಲ್ಲಿ ಯಾವ ರಾಜ್ಯದಲ್ಲಿ ಇದು ಯಾವ ದೇಶದಲ್ಲಿ ಕೂಡ ಈ ಥರ ಮತದಾನ ನಡೆಯಲಿಲ್ಲ. ಮಾಡುವವರು ಮಾತ್ರ ಟ್ಯಾಕ್ಸ್ ಕಟ್ಟುವರು, ಮತ್ತು ಶ್ರೀಮಂತರು, ಮತ್ತು ಓದು ಬರೆದವರು. ಆಗಿನ ಕಾಲದಲ್ಲಿ ನಮ್ಮ ದೇಶದಲ್ಲಿ ಅನಕ್ಷರಸ್ಥರಿದ್ದದ್ದು 85%. ವೋಟ್ ಹಾಕುವುದು, ಮತದಾನ ಮಾಡುವುದು ಯಾವ ಥರ ಅನ್ನೋದನ್ನು ಯಾರಿಗೂ ಗೊತ್ತಿರಲಿಲ್ಲ. ಆದರೆ ಅವತ್ತಿನ ಕಾಲದಲ್ಲಿ ಜವಾಹರ್ಲಾಲ್ ನೆಹರು ಅವರನ್ನು ಜೈಬೇರಿ ಬಾರಿಸಿದರು. ಮೊಟ್ಟ ಮೊದಲ ಬಾರಿಗೆ ನಮ್ಮ ಭಾರತ ದೇಶದಲ್ಲಿ ಮಹಿಳೆಯರಿಗೆ ಮತ ಚಲಾಯಿಸುವ ಹಕ್ಕು ಕೊಟ್ಟಿದ್ದು ಜವಾಹರ್ಲಾಲ್ ನೆಹರು. ಇಡೀ ಪ್ರಪಂಚದಲ್ಲಿ ಎಲ್ಲಿ ಹೆಣ್ಣು ಮಕ್ಕಳಿಗೆ ಮತದಾನ ಮಾಡುವ ಹಕ್ಕಿರಲಿಲ್ಲ. ಆದರೆ ಮೊದಲು ಮತದಾನ ಮಾಡುವುದು ಪ್ರಕ್ರಿಯೆಯಲ್ಲಿತ್ತು. ಆದರೆ ಮತದಾನ ಮಾಡುವುದು ಹೇಗೆಂದರೆ, ಅವತ್ತಿನ ಕಾಲದಲ್ಲಿ ದುಡ್ಡಿರೋರು ಮತ್ತು ಶ್ರೀಮಂತರು, ಟ್ಯಾಕ್ಸ್ ಕಟ್ಟುವವರು, ವಿದ್ಯಾವಂತರು ಮಾತ್ರ ವೋಟ್ ಮಾಡಬೇಕಾಗಿತ್ತು. ಆದರೆ ಈಗಿನ ಕಾಲದಲ್ಲಿ ನಮ್ಮ ಜವಾಹರ್ಲಾಲ್ ನೆಹರು ಅವರು ಬಂದಾದ ಮೇಲೆ, ಸ್ವತಂತ್ರ ಆದ ಮೇಲೆ ನಮ್ಮ ದೇಶದಲ್ಲಿ ಮಹಿಳೆಯರಿಗೆ ಮೊದಲು ಮಾಡಿ ಪ್ರಾಧಾನ್ಯತೆ ಕೊಟ್ಟರು. ಆದರೆ ಅದಕ್ಕೊಂದು ಕಂಡೀಷನ್ ಇತ್ತು. 21 ವರ್ಷ ದಾಟಿದ ನಂತರದಲ್ಲಿ ಯಾರಾದರೂ ಮತದಾನ ಮಾಡಬಹುದಿತ್ತು. ಅದೇ ಒಂದು ನಮ್ಮನ್ನು ನಾವು ಆಳಿಕೊಳ್ಳುತ್ತೇವೆ ಎಂದು ಜನರು ಸರದಿ ಸಾಲಿನಲ್ಲಿ ಬಂದು ನಿಂತು ಮತದಾನ ಮಾಡಿದರು. ಮತದಾನ ಮಾಡಿ ಕಾಂಗ್ರೆಸ್ ಪಕ್ಷಕ್ಕೆ ಜಯಭೇರಿ ತೋರಿಸಿದರು. 365 ನಮ್ಮ ಭಾರತ ದೇಶದ ಜನಗಳು ನಮ್ಮನ್ನು ನಾವು ಆಳಿಕೊಳ್ಳುತ್ತೇವೆ ಎಂದು ಖುಷಿಯಲ್ಲಿ ನಾವು ಆರಿಸಿ ಕಳಿಸಿದ ನಾಯಕರನ್ನು ನಮ್ಮನ್ನು ಆಳುತ್ತಾರೆ ಎಂದು ಆ ಖುಷಿಯಲ್ಲಿ ನಮ್ಮ ಭಾರತ ದೇಶದಲ್ಲಿ ಮೊಟ್ಟ ಮೊದಲ ಬಾರಿಗೆ ಮತದಾನ ನಡೆಯಿತು. ಸರತಿ ಸಾಲಿನಲ್ಲಿ ನಿಂತು ಬಂದು ಮತ ಚಲಾಯಿಸಿದರು ನಮ್ಮ ಭಾರತ ದೇಶದ ನಾಗರಿಕರು. ಮೊಟ್ಟ ಮೊದಲ ಬಾರಿಗೆ ಸ್ವತಂತ್ರವಾದ ನಂತರದಲ್ಲಿ ರಾಜಗೋಪಾಲ್ ಆಚಾರ್ಯ ಅವರು ಗವರ್ನರ್ ಜನರಲ್ ಆಗಿದ್ದರು. ಪ್ರಧಾನಮಂತ್ರಿಯಾಗಿ ಜವಾಹರ್ಲಾಲ್ ನೆಹರು ಆಗಿದ್ದರು. ಪ್ರಪಂಚದಲ್ಲಿ ಎಲ್ಲಿ ನಡೆಯದೇ ಇರುವ ನಮ್ಮ ಭಾರತ ದೇಶದಲ್ಲಿ ಮತದಾನ ನಡೆಯಿತು. ಆ ಮತದಾನ ಒನ್ ಮ್ಯಾನ್ ಒನ್ ಎಲೆಕ್ಷನ್ ಎಂದು ಜವಾಹರ್ಲಾಲ್ ನೆಹರು ಅವರು ಅವತ್ತಿನ ಕಾಲದಲ್ಲಿ ನಡೆಸಿದರು.
ಒಬ್ರು ಹೇಳ್ತಾರೆ, ನಮ್ಮ ಭಾರತ ದೇಶದ ಮೊದಲ ಪ್ರಧಾನಮಂತ್ರಿ ಆಗಬೇಕಾಗಿತ್ತು, ಅವರ ಹೆಸರು ಸರ್ದಾರ್ ವಲ್ಲಭಾಯ್ ಪಟೇಲ್ ಅಂತ. ಆದರೆ ಸರ್ದಾರ್ ವಲ್ಲಭಾಯ್ ಪಟೇಲ ಅವರ ನಿಧನವಾಗಿದ್ದು ಮತ್ತು ಅವರು ಸ್ವರ್ಗವಾಸಿಯಾಗಿದ್ದು 1950 ಡಿಸೆಂಬರ್ 15ರಂದು. ನಮ್ಮ ಭಾರತ ದೇಶದಲ್ಲಿ ಮೊಟ್ಟ ಮೊದಲ ಬಾರಿಗೆ ಎಲೆಕ್ಷನ್ ಪ್ರಾರಂಭವಾಗಿದ್ದು 1951ರಿಂದ 1952ರಲ್ಲಿ ನಮ್ಮ ಭಾರತ ದೇಶದ ಮೊಟ್ಟ ಮೊದಲ ಎಲೆಕ್ಷನ್ ಮತದಾನ ಮುಕ್ತಾಯವಾಗಿತ್ತು. ಆದರೆ ಇದನ್ನು ನಮ್ಮ ಭಾರತ ದೇಶದಲ್ಲಿ ಇದರ ಬಗ್ಗೆ ಯಾರೂ ಚರ್ಚೆ ಮಾಡೋದಿಲ್ಲ. ಬರೀ ಯಾಕೆ ಆಗಲಿಲ್ಲ ಅನ್ನೋದನ್ನೇ ಮಾತ್ರ ಮುಂದೆ ತರ್ತಾರೆ. ನಮ್ಮ ಭಾರತ ದೇಶದಲ್ಲಿ ಈಗಿನ ಸರ್ಕಾರದಲ್ಲಿ ಸುಳ್ಳನ್ನೇ ಜಾಸ್ತಿ ಮಾರಾಟವಾಗ್ತಾ ಇದೆ. ಸತ್ಯ ಎಂದಿಗೂ ಸತ್ಯನೇ, ಸತ್ಯ ಒಂದು ದಿವಸ ಗೆಲ್ಲೇ ಗೆಲ್ಲುತ್ತಂತ ನನ್ನ ಅಭಿಪ್ರಾಯ. ಜೈ ಹಿಂದ್, ಜೈ ಕರ್ನಾಟಕ.
ಇಡೀ ಭಾರತ ದೇಶ ಸ್ವತಂತ್ರವಾದರೂ ಈ ನಮ್ಮ ಕಲ್ಯಾಣ ಕರ್ನಾಟಕ ಈಗೇನಂತೀವಿ, ಮೊದಲು ಹೈದರಾಬಾದ್ ಕರ್ನಾಟಕವಾಗಿತ್ತು. ಇದು ಸ್ವತಂತ್ರವಾಗಿರಲಿಲ್ಲ. ನಮಗೆ ಸ್ವತಂತ್ರ ಸಿಕ್ಕಿದ್ದು ಶ್ರೇಯಸ್ಸು ಸರ್ದಾರ್ ವಲ್ಲಭಾಯ್ ಪಟೇಲ್ಗೆ ಸೇರುತ್ತೆ. ಇದು ಹೈದರಾಬಾದ್ ನಿಜಾಮ್ ಅವರ ಕಬ್ಬಿ ಮುಷ್ಟಿಯಲ್ಲಿತ್ತು. ಇದು ನಮಗೆ ಸ್ವತಂತ್ರವಾಗಿ ಸಿಕ್ಕಿದ್ದು.
ಹೈದರಾಬಾದ್ ಕರ್ನಾಟಕ ಸ್ವತಂತ್ರವಾಗಿದ್ದು 1948 ಸೆಪ್ಟೆಂಬರ್ 17ರಂದು. ಈ ಶ್ರೇಯಸ್ಸು ಸರ್ದಾರ್ ವಲ್ಲಭಾಯ್ ಪಟೇಲ್ ಅವರಿಗೆ ಸೇರುತ್ತೆ. ಜೈ ಹಿಂದ್, ಜೈ ಕರ್ನಾಟಕ.